ನಮಸ್ಕಾರ ಗುರು ಎಲ್ರಿಗೂ. ಏನಪ್ಪ ಅಂದರೆ, ನಮ್ಮ ಫಾಲೋವರ್ಸ್ ಒಬ್ಬರು ಯಾವಾಗಲೂ ಹಣ ಯಾವುದಾದ್ರೂ ಪಾರ್ಟ್ ಟೈಮ್ ವರ್ಕ್ ಇದ್ದರೆ ಹೇಳಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನಿವತ್ತು ಊಬರ್ನ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ, ಇದರಲ್ಲಿ ಹೇಗೆ ಅರ್ನ್ ಮಾಡ್ಬೋದು ಅಂತ. ಫಸ್ಟ್ ರೈಡ್ ಬಂದು ನಮಗೆ ಯಲಹಂಕ ಬೀಳ್ತು. ಅಲ್ಲಿಂದ ಹೋಗಿ ಕಸ್ಟಮರ್ನ ಡ್ರಾಪ್ ಮಾಡಿದೆ. ನೆಕ್ಸ್ಟ್ ಅಲ್ಲಿಂದ ಟಿಫನ್ ಮಾಡಿದೆ. ಟಿಫನಲ್ಲಿ ಎಗ್ ದೋಸೆ ಇತ್ತು, ಟೇಸ್ಟ್ ಅಂತೂ ಚೆನ್ನಾಗಿರಲಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೆಕ್ಸ್ಟ್ ಅಲ್ಲಿಂದ ನಮಗೆ ಬನಶಂಕರಿ ಕಡೆಗೆ ರೈಡ್ ಬೀಳುತ್ತೆ. ಕಸ್ಟಮರ್ನ ಕರ್ಕೊಂಡು ಹೊರಟೆ.
Who stopped you?
ಅಲ್ಲಿಂದ ಹೊರಟು ಕಸ್ಟಮರ್ನ ಪಿಕ್ ಮಾಡಿದೆ. ಕಸ್ಟಮರ್ನ ಪಿಕ್ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೆ ಮುಂದೆ. ಮುಂದೆ ಹೋಗಿ ಕಸ್ಟಮರ್ನ ಡ್ರಾಪ್ ಮಾಡಿ ನೆಕ್ಸ್ಟ್ ಅದೇ ಥರ ಸಂಜೆವರೆಗೂ Hebbal to Jayanagar, Jayanagar to Banashankari, Banashankari to J P Nagar, J P Nagar to H A L airport, H A L ಏರ್ಪೋರ್ಟಿಂದ ಮತ್ತೆ ಹೆಬ್ಬಾಳು, ಯಲಹಂಕ. ಇದೇ ಥರ ನನಗೆ ತುಂಬ ಲಾಂಗ್ ಟ್ರಿಪ್ಸ್ ಸಿಕ್ಕಿದು. ಮಧ್ಯದಲ್ಲಿ ಜಯನಗರ ಕಡೆ ಒಂದು ಒಂದು ಸ್ವಲ್ಪ ಶಾರ್ಟ್ ಟ್ರಿಪ್ಸ್ಗಳು ಸಿಕ್ಕಿದ್ದಾವೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಸ್ವಲ್ಪ ಶಾರ್ಟ್ ಟ್ರಿಪ್ಸ್ಗಳು ಸಿಕ್ಕಿದ್ದಾವೆ. ಜೊತೆಗೆ ಇನ್ಸೆಂಟಿವ್ಸ್ ಅಂತ ಎರಡು ಕ್ವೆಸ್ಟ್ ನಾನು ಕಂಪ್ಲೀಟ್ ಮಾಡಿದ್ದೀನಿ ಊಬರಲ್ಲಿ.
ಅಬ್ಬಬ್ಬ, lottery, income tax.
ಇದೆಲ್ಲ ಒಟ್ಟಿಗೆ ಟೋಟಲ್ ಸೇರಿ ನನಗೆ ಬಂದಿರೋ ಅಮೌಂಟ್ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಟೋಟಲ್ ಅಮೌಂಟ್ ಬಂದು ನನಗೆ ಸಾವಿರದ ಐನೂರು ರೂಪಾಯಿ.
Congratulation brother, congratulation.
ನಾನು ಇದನ್ನು ಪಾರ್ಟ್ ಟೈಮ್ ಮಾಡ್ತಾ ಇರೋದು, ಫುಲ್ ಟೈಮ್ ಮಾಡ್ತಾಯಿಲ್ಲ ನಾನು. ಆದರೂ ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ವ್ಲಾಗಲ್ಲಿ ಸುಮಾರು ಜನ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರ್ ಬಂದಿರ್ತೀರ, ಕೆಲಸ ಸಿಕ್ಕಿರಲ್ಲ. ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ರ ಬದಲು ಇದನ್ನಾದರೂ ಮಾಡಿದ್ರೆ ಸ್ವಲ್ಪ ಖರ್ಚಿಗೆ ಅಮೌಂಟ್ ಆದರೂ ಆಗುತ್ತೆ. ನಂಗೆ ಗೊತ್ತು ಇದರಲ್ಲಿ ತುಂಬ ಇಶ್ಯೂಸ್ ಇದ್ದಾವೆ, ಹೊರಗಡೆ ತುಂಬ ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡಬೇಕಾಗುತ್ತೆ. ಬಟ್ ಸೇಫ್ಟಿಯಾಗಿ ಮಾಡಿದ್ರೆ ಪಾರ್ಟ್ ಟೈಮ್ ಆಗಿ ನಿಮಗೆ ಖರ್ಚಿಗೆ ದುಡ್ಡು ಆಗುತ್ತೆ, ಈ ಕಡೆ ಟೈಮು ಸ್ಪೆಂಡ್ ಆಗುತ್ತೆ, ಕೆಲಸದ ಪಾಡಿಗೆ ಕೆಲಸನೂ ಹುಡುಕ್ತಾ ಇರ್ಬೋದು. ಯಾರಿಗಾದರೂ ಈ ಥರ ಅರ್ನ್ ಮಾಡಬೇಕಂತ ಇದ್ದರೆ ನನಗೆ ಡಿ ಎಮ್ ಅಲ್ಲಿ ಮೆಸೇಜ್ ಹಾಕಿ, ನಾನು ಅವ್ರಿಗೆ ಲಿಂಕ್ ಕಳಿಸ್ಕೊಡ್ತೀನಿ, ನೀವು ಇನ್ಸ್ಟಾಲ್ ಮಾಡ್ಕೊಂಡು ಅರ್ನ್ ಮಾಡ್ಬೋದು. ಆದರೂ ಕೊನೆಗೆ ಬರ್ಬಾರದ ಜಾಗದಲ್ಲೆಲ್ಲ ಉರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದಕ್ಕೂ ಸಾಫ್ಟಾಗಿರೋದೊಂದು ಬಟ್ಟೆ ಇಟ್ಕೊಂಡಿರಿ ಸೇಫ್ಟಿಗೆ.
ಚೆನ್ನಾಗಿ ಹೇಳಿದ್ರಿ.
ಇದು ಬಂದು ನಾನು ಪಾರ್ಟ್ ಟೈಮಲ್ಲಿ ಅರ್ನಿಂಗ್ ಮಾಡಿರೋ ಪ್ರೂಫು. ಯಾರಿಗಾದರೂ ಡೌಟ್ ಇದ್ದರೆ ಇದನ್ನು ಕ್ಲಿಯರಾಗಿ ನೋಡಿ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಪ್ರತಿಯೊಂದು ಅಮೌಂಟ್ ಕೂಡ ಅಲ್ಲೇ ಇದೆ, ಎಷ್ಟು ಬಂದಿದೆ, ಅವರು ಎಷ್ಟು ಕಟ್ ಮಾಡಿದ್ದಾರೆ, ಕ್ಯಾನ್ಸಲೇಷನ್ ಚಾರ್ಜಸ್ ಎಷ್ಟು ಬರುತ್ತೆ, ಎಲ್ಲ ಇದರಲ್ಲೇ ಇದೆ. ಎಲ್ಲ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ಯಾರಿಗಾದರೂ ಇಷ್ಟ ಇದ್ದರೆ ಡಿ ಎಮ್ಮಲ್ಲಿ ಮೆಸೇಜ್ ಹಾಕಿ. ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.